ನಾನು ನನ್ನ ತಂಗಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ನಮ್ಮ ಬಾವ, ಅಯ್ಯೋ ನೋಡಲ್ಲ ಬಾವ, ಇವ್ರು ನಮ್ಮ ಬಾವ, ನನ್ನ ತಮ್ಮ ಇಲ್ಲಿ.
ಹಾ ಬಾ ಬಾ.
ನನ್ನ ತಮ್ಮ ಪೂಜೆ ಮಾಡ್ತಾನೆ ಗೈಸ್, ನನ್ನ ತಮ್ಮ ಪೂಜೆ ಮಾಡ್ತಾನೆ.
ನಿಮ್ ತಮ್ಮ ಅಲ್ಲೋದ್ರು.
ಅಯ್ಯ ಎಲ್ಲೋಯ್ತಿದ್ದೀರಪ್ಪ ಗೈಸ್? ಇವನೇ ನಮ್ಮ ಬಾವ, ಇವನಿಂದ ನಾವು ಈ ವಿಡಿಯೋಗಳು ಮಾಡ್ತಿರೋದು. ನನ್ನ ತಮ್ಮ ಬಂದ ನೋಡಿ ಗೈಸ್, ಇವನೇ ನನ್ನ ತಮ್ಮ. ಮುಂದಿನ ಇನ್ನೂ ವಿಡಿಯೋಗಳು ಮಾಡ್ಬೇಕಂತ ಪ್ರಯತ್ನ ಪಡ್ತಾ ಇದ್ದೀನಿ ಗೈಸ್. ದಿನ ದಿನ ಹೊಸ ಮಿನಿ ಬ್ಲಾಗ್ ಮಾಡ್ತಿದ್ದೀವಿ. ಹ್ಞೂ ಮಚ್ಚೆ, ತೆಗಿ ತೆಗಿ ತೆಗಿ.
ಕ್ಯಾಮ್ರಾ ಚೆನ್ನಾಗ್ ಬರ್ತದೆ, ಕರೆಕ್ಟಾಗಿ ನಿಂತ್ಕೊಳ್ಳಿ.
ಏಯ್ ತಡಿ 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 ತಡಿ.
ಹಾ, ಹಿಂಗ್ ಕೆಳಗ್ ಕೆಲ್ಸ ಐತ್ನಲ್ಲ ಮಾಮ್, ಒಬ್ಬೊಬ್ರು ಒಬ್ಬೊಬ್ರಾಗಿ ಲೈನಾಗ ಬರೋದ.
ಏ ತೆಗಿ ಆಯ್ತು ಬೇಗ. ಹಂಗೆ ವರ್ಷ ಪೋಚ್ ಕೊಡಿ ಆಂಟಿ, ಆಂಟಿ ಹಂಗೆ ವರ್ಷ ಪೋಚ್ ಕೊಡಿ. ಹಲೋ ಗೈಸ್, ಇವತ್ತು ನಮ್ಮ ಮಚ್ಚನವೇ ನನ್ನ ತಂಗಿನೂ ಫೋಟೋ ನೋಡ್ತೀನಿ ಗೈಸ್. ಇನ್ನೂ ಚೆನ್ನಾಗಿಲ್ಲ ಅಂದ್ಬಿಟ್ರು, ರಿಟರ್ನ್ ತೆಗೆಸ್ಕೊತಾವ್ರೆ. ನೀಟಾಗಿ ತೆಗೀರಿ ಅಣ್ಣ ಹೊಸೆ.
ಮಿನಿ ಬ್ಲಾಗ್ಸ್ಗೆ ನನ್ನ 101 ಚಪ್ಪಾಳೆ.
ನೀನು ಒಂದ್ ಹೆಂಡ್ತಿನ ಕೊಟ್ಟ ಸತ್ತಾಯ್ತದೆ.
ಹಾ ಅಲ್ಲಿ ನೋಡೋಣ ಗೈಸ್, ಈ ತಾಯಿ ಆಶೀರ್ವಾದ ಇದ್ರೆ ಮಾಡೋಣ.
ಏನ್ ಮಾಡ್ದ? ನಮ್ಮ ಅಣ್ಣ ಮಿನಿ ಬ್ಲಾಗ್ಸ್ 101 ಚಪ್ಪಾಳೆ.
ಗೈಸ್, ಇವ್ನಿಗೊಂದು ಮೆಸೇಜ್ ಮಾಡಿ, ನಾನು ಕಮೆಂಟ್ ಮಾಡಿ, ಯಾರು ಒಂದ್ ಹುಡುಗಿ ಸಿಗ್ಲಿ ಅಂತ.
ಈ ಸಪೋರ್ಟ್ ಇರ್ಲಿ ಗೈಸ್.
ಯಾಕಂದ್ ಸರಿ
ಗೈಸ್ ಫೋಟೋ ತೆಗ್ದ ಚೆನ್ನಾಗ್ ಕಾಣಿಲ್ಲ, ಅದಕ್ಕೆ ಬೈತಾನೆ, ಅದಕ್ಕೆ ಬೈತಾನೆ ನಮ್ಮ ಹುಡ್ಗ.
ಇದು ಯಾರಿದು?
ಈಗ ಪೂಜೆ ಆಯ್ತು ಗೈಸ್, ಹೋಯ್ತಾ ಇದೀವಿ.
ನೋಡಿ ಫ್ರೆಂಡ್ಸ್, ನಮ್ಮ ತಮ್ಮ ಗಾಡಿನೇ ತಪ್ಪು ಮಾಡ್ಕೊಂಡವ್ನೆ.
ಬೇಡಣ ಆ ಕಡೆಗೆ ಹೋಗಿ ನೀನು
ವಾಯ್ಸ್ದಾ?
ಮಾತಾಡಿ.
ಏನು ಮಾತಾಡಲ್ಲ.
ಆಯ್ತು ಗೈಸ್, ನೆಕ್ಸ್ಟ್ ಮಿನಿ ಮುಂದೆ ಕಾಣ್ತೀನಿ. ನಾನು ಗಾಡಿ ಹತ್ರ ಬಂದೆ.
ಕಾಯೋಣ ತಾಳಿ ಕಾಯೋ ಮುತ್ತೈದೆ.